ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ SNEHAJEEVI.comಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲಾದರೂ ನೀವು ಡಾಕ್ಟರ್ ಬ್ರಹ್ಮ, ಪೊಲೀಸ್ ವಿಷ್ಣು, ರಾಜಕಾರಣಿ ಮಹೇಶ್ವರ ಅಂತ ಕೇಳಿದ್ದೀರಾ? ಕೇಳಿರೋಕ್ಕೆ ಸಾಧ್ಯನೇ ಇಲ್ಲ ತಾನೇ? ನಾವೆಲ್ಲ ಕೇಳಿರೋದು Gurubrahma Guru Vishnu Gurudevo Maheshwara ಅನ್ನುವಂಥ ಉಕ್ತಿಯನ್ನು ಕೇಳಿರ್ತೀವಿ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಕೇಳಿದ್ದೀವಿ. ಸ್ನೇಹಿತರೆ, ಸೆಪ್ಟೆಂಬರ್ 5 ಬಂತು ಅಂತಂದರೆ ನಮಗೆಲ್ಲ ಶಿಕ್ಷಕರ ದಿನಾಚರಣೆ ನೆನಪಾಗ್ತದೆ. ಈ ಶಿಕ್ಷಕರ ದಿನಾಚರಣೆಯಲ್ಲಿ ನಾವು ಮುಖ್ಯವಾಗಿ ನೆನೆಸ್ಕೊಳ್ಳೋದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ, ಜೊತೆಗೆ ನಿಮಗೆ ಪಾಠ ಮಾಡಿದಂಥ ಆ ಮೇಷ್ಟ್ರುಗಳನ್ನು ನಾವು ನೆನೆಸ್ಕೊಳ್ತೀವಿ. ಸ್ನೇಹಿತರೆ, ಅಷ್ಟೂ ಜನ ಮೇಷ್ಟ್ರುಗಳಲ್ಲಿ ನಮಗೆ ಯಾರು ತುಂಬ ಇಷ್ಟ? ಸುಮಾರು 20, 25, 30, ಒಬ್ಬೊಬ್ಬರ ಜೀವನದಲ್ಲಿ ಸುಮಾರು 50-60 ಜನ ಮೇಷ್ಟ್ರುಗಳು ಬಂದು ಹೋಗಿದ್ದಾರೆ. ಅಷ್ಟು ಜನರು ನಮಗೆ ಇಂಪಾರ್ಟೆಂಟ್ ಇದ್ರಾ? ನಾವು ಗುರು ಅಂತ ಕರೆದಾಗ ಯಾರನ್ನು ಗುರು ಅಂತ ಕರೀಬೇಕು? ಹಾಗಾದರೆ ಗುರು ಅನ್ನೋನು ನಮಗೆ ಶಾಲೆಯಲ್ಲಿ ಪಾಠ ಮಾಡೋ ಮೇಷ್ಟ್ರಾಗಿರೋಕ್ಕೆ ಸಾಧ್ಯನಾ? ಅಥವಾ ಗುರು ಅನ್ನೋನು ನಮಗೆ ಬೇರೆ ಎಲ್ಲಾದರೂ ಸಿಗೋಕ್ಕೆ ಸಾಧ್ಯನಾ? ಸ್ನೇಹಿತರೆ, ಹಿಂದೊಂದು ಕಾಲ ಇತ್ತು, ನಿಮಗೆ ಗೊತ್ತಿದೆ ಚೆನ್ನಾಗಿ. ಗುರು ಅನ್ನೋನು ಒಬ್ಬನಿರ್ತಿದ್ದ, ಅವನ ಸುತ್ತಲೂ 10, 15, 20 ಜನ ವಿದ್ಯಾರ್ಥಿಗಳಿರ್ತಿದ್ರು. ಅವ್ರ ಜೀವನದ ಸುಮಾರು 10ರಿಂದ 20 ವರ್ಷಗಳ ಕಾಲ ಆ ಒಬ್ಬ ಗುರುವಿನ ಸುತ್ತಲೇ ಇದ್ಕೊಂಡು ಅವರು ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ಆ ಗುರು ಅವರಿಗೆ ಬದುಕಿನ ಮೌಲ್ಯಗಳನ್ನು ಕಲಿಸ್ಕೊಡ್ತಿದ್ದ, ಶಿಕ್ಷಣವನ್ನು ಕಲಿಸ್ಕೊಡ್ತಿದ್ದ, ಬದುಕಲ್ಲಿ ಯಾವೆಲ್ಲ ಸ್ಕಿಲ್ಗಳು ಬೇಕೋ ಅದನ್ನೆಲ್ಲ ಕಲಿಸ್ಕೊಟ್ಟು ಅವರನ್ನು ಪರಿಪೂರ್ಣವಾಗಿ ಬಿಡ್ತಾ ಇದ್ದ. ಇವತ್ತು ನಿಮಗೆ ಪ್ರತಿ ತರಗತಿಗೆ, ಪ್ರತಿ ಕ್ಲಾಸಿಗೆ ಒಬ್ಬಿಬ್ಬರಂತೆ ಶಿಕ್ಷಕರು ಬದಲಾಗ್ತಾ ಹೋಗ್ತಾರೆ. ಹಾಗಾರೆ ನಾವಿವತ್ತು ಎಷ್ಟು ಕನ್ಫ್ಯೂಷನ್ ಆದಂಥ ಒಂದು ಜಗತ್ತಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ, ಒಬ್ಬ ಗುರುವನ್ನು ನಿರ್ಧರಿಸ್ಕೊಳ್ಳುವಂಥ ಒಂದು ಸಾಮರ್ಥ್ಯ ಕೂಡ ನಮ್ಮಲ್ಲಿ ಬರ್ತಾ ಇಲ್ಲ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಭಾರತ ಭೂಮಿ ಇದು ತನ್ನ ವಂಶ ಪಾರಂಪರ್ಯವನ್ನು ಬೆಳೆಸಿದಂಥ ಭೂಮಿ ಅಲ್ಲ, ಆದರೆ ಗುರು ಶಿಷ್ಯರ ಸಂಬಂಧವನ್ನು ಎತ್ತಿ ಇಡೀ ಜಗತ್ತಿಗೆ ಸಾರಿದಂಥ ಭೂಮಿ ಇದೆ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಭಾರತದಲ್ಲಿ ರಾಮನ ಮಂದಿರ ಇದೆ. ಅಯೋಧ್ಯೆ ಒಳಗಡೆ ರಾಮ ಮಂದಿರ ಮಾಡಿದ್ದಾರೆ. ಅದಕ್ಕೂ ಮೊದಲೇ ಪ್ರತಿ ದೇಶದ, ಪ್ರತಿ ಊರಿನ, ಪ್ರತಿ ಹಳ್ಳಿಯ, ಪ್ರತಿ ಗಲ್ಲಿಗಳ ಒಳಗಡೆ ಒಂದೊಂದು ಹನುಮಂತನ ಮಂದಿರಗಳು ಕೂಡ ಇದ್ದಾವೆ. ಅಂದರೆ ನಾವು ಗುರು ಶಿಷ್ಯರ ಸಂಬಂಧಗಳನ್ನು ಎತ್ತಿ ತೋರಿಸುವಂಥ ಜನಗಳು ನಾವು, ನಮ್ಮ ಪರಂಪರೆ ಅದು. ಸ್ನೇಹಿತರೆ, ರಾಮ ನೆನಪಾದಾಗ ನಮಗೆ ಹನುಮಂತ ಕೂಡ ನೆನಪಾಗ್ತಾನೆ. ರಾಮನ ಮಕ್ಕಳಾದಂಥ ಲವಕುಶರು ನೆನಪಾಗೋದಿಲ್ಲ ಯಾರಿಗೂ ಕೂಡ, ನೆನಪಿರಲಿ. ನಾವು ರಾಮ ಅಂದ ತಕ್ಷಣ ಅವನು ಭಕ್ತ, ಅವನ ಶಿಷ್ಯ ಹನುಮಂತನನ್ನು ನೆನೆಸ್ಕೊಳ್ತೀವಿ. ಅಂದಾಗೆ ನಮಗೆ ಸಂದೀಪಾನಿ ಶ್ರೀಕೃಷ್ಣನ ಗುರು. ಓಕೆ, ಅದಾದಮೇಲೆ ಮಹಾಭಾರತದಲ್ಲಿ ಬರುವಂಥ ಆ ದ್ರೋಣಾಚಾರ್ಯ. ಅರ್ಜುನ ನೆನಪಾದ ತಕ್ಷಣ ದ್ರೋಣಾಚಾರ್ಯ ನೆನಪಾಗ್ತಾರೆ, ದ್ರೋಣಾಚಾರ್ಯ ನೆನಪಾದ ತಕ್ಷಣ ಅರ್ಜುನ ನೆನಪಾಗ್ತಾರೆ. ಯಾರಿಗೂ ಕೂಡ ಅಶ್ವತ್ಥಾಮ ನೆನಪಾಗೋದಿಲ್ಲ. ಆ ದ್ರೋಣಾಚಾರ್ಯರ ಮಗನೇ ಅಶ್ವತ್ಥಾಮ. ಅರ್ಜುನನಷ್ಟೇ ಶಕ್ತಿಯುಕ್ತಿಯನ್ನು ಹೊಂದಿದ್ದಂಥ ವ್ಯಕ್ತಿ. ಆದರೂ ನಮಗೆ ಗುರುವಿನ ಜೊತೆ ಯಾವಾಗಲೂ ನಾವು ಆ ಗುರುವಿನ ಮಗುವನ್ನು ಹೋಲಿಸಿ ನೋಡೋದಿಲ್ಲ, ನಾವು ಆ ಶಿಷ್ಯನನ್ನು ಗುರುತಿಸ್ತೀವಿ. ಇದು ನಮ್ಮ ಭರತ ಭೂಮಿಯ ಮಹತ್ವ ಅಂತ ನಾವು ಹೇಳ್ಬೋದು. ಇದು ನಮ್ಮ ಒಂದು ಸಂಸ್ಕೃತಿ ಅಂತ ಹೇಳ್ಬೋದು. ಮುಂದೆ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಇನ್ನೂ ಸ್ವಲ್ಪ ಹಿಂದೆ ಹೋದರೆ ಚಂದ್ರಗುಪ್ತ ಮೌರ್ಯ, ಅವನ ಗುರು ಚಾಣಕ್ಯ. ಎಷ್ಟೆಲ್ಲ ಅದ್ಭುತವಾದಂಥ ಗುರುಗಳಿದ್ದರು ಅವರು. ನಮ್ಮ ನಿಮ್ಮ ಜೀವನದಲ್ಲೂ ಒಬ್ಬ ಗುರು ಆ ಥರ ಸಿಕ್ಕಿದರೆ ನಾವು ನೀವು ಕೂಡ ಏನಾದರೂ ಮಾಡ್ಬೋದಾಗಿತ್ತಲ್ಲ. ಆವತ್ತಿನ ಶಿಕ್ಷಣ ವ್ಯವಸ್ಥೆ, ಇವತ್ತಿನ ಶಿಕ್ಷಣ ವ್ಯವಸ್ಥೆ ಒಪ್ಕೊಳ್ಳುವಂಥದ್ದೇ. ಆವತ್ತಿನ ಕಾಲಕ್ಕೆ ಕೇವಲ ರಾಜ ಮಹಾರಾಜರು ಅಥವಾ ಈ ಜಾತಿ ವ್ಯವಸ್ಥೆ ಒಳಗೆ ಬರುವಂಥ ಕೆಲವೊಂದೇ ಜಾತಿಯ ಜನಗಳಿಗೆ ಮಾತ್ರ ಶಿಕ್ಷಣ ಅನ್ನೋದು ಮೀಸಲಾಗಿತ್ತು, ಉಳಿದವರಿಗೆ ಕೊಡ್ತಾ ಇರಲಿಲ್ಲ. ಆದರೆ ಸ್ವತಂತ್ರ ಭಾರತದ ಈ ಒಂದು ಪರ್ವದಲ್ಲಿ ಪ್ರತಿಯೊಬ್ಬ ಪುರುಷ, ಪ್ರತಿಯೊಬ್ಬ ಸ್ತ್ರೀಗೂ ಕೂಡ ಶಿಕ್ಷಣವನ್ನು ಪಡೆಯುವಂಥ ಹಕ್ಕು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಇದು ಖುಷಿ ಪಡುವಂಥ ವಿಷಯನೇ ಇದೆ. ಆದರೆ ಎಲ್ಲೋ ನಮಗೆ ಗೊತ್ತಿಲ್ಲದೇನೋ ಆ ಮಾನವೀಯ ಮೌಲ್ಯಗಳು ನಾವು ಕಳ್ಕೊಳ್ತಾ ಹೋಗ್ತಾ ಇದ್ದೀವಿ. ಗುರುವಿನ ಬಗ್ಗೆ ಭಕ್ತಿ ಕಡಿಮೆ ಆಗ್ತಾ ಇದೆ, ಶಿಕ್ಷಣದ ಬಗ್ಗೆ ನಮ್ಮಲ್ಲಿ ಜಾಗೃತಿ ಕಡಿಮೆ ಆಗ್ತಾ ಇದೆ. ಇದಕ್ಕೆಲ್ಲ ನೀವು ಕಾರಣಗಳಂತ ಹುಡ್ಕೊತ ಹೋದರೆ ಹತ್ತು ಹಲವಾರು ಕಾರಣಗಳಿದ್ದಾವೆ. ಆದರೆ ಶಿಕ್ಷಣ ಅಂದರೆ ಏನು ಅಂತಂದರೆ ವ್ಯಕ್ತಿ ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳೋದೇ ಶಿಕ್ಷಣ. ನಾವು ಅದನ್ನು ಇಂಗ್ಲೀಷಲ್ಲಿ self realisation through pursuit of knowledge ಅಂತ ಕರಿತೀವಿ. ಅಂಥ ಒಬ್ಬ ಗುರು ನಮ್ಮ ಜೀವನದಲ್ಲಿ ಪಾಠ ಮಾಡಿರುವಂಥ ಮೇಷ್ಟ್ರೆ ಅಂತಲ್ಲ, ಬದುಕಿನ ಯಾವುದೋ ರಂಗದಲ್ಲಿ, ಯಾವುದೋ ಕಷ್ಟದ ಸಮಯದಲ್ಲಿ, ಯಾವುದೋ ಊರಲ್ಲಿ, ಯಾವುದೋ ಗಳಿಗೆಯಲ್ಲಿ ಅಂಥ ವ್ಯಕ್ತಿ ನಮ್ಮ ಜೊತೆ ಸಿಗ್ತಾನೆ, ನಮ್ಮ ಬದುಕಿಗೆ ಒಂದು ಮಾರ್ಗವನ್ನು ತೋರಿಸ್ತಾನೆ. ಅವನು ನಮ್ಮ ನಿಜವಾದಂಥ ಗುರು ಅನ್ನಿಸ್ಕೊಳ್ತಾನೆ. ಕೆಲವೊಂದು ಸಲ ನಮಗೆ ಪಾಠ ಮಾಡಿರೋ ಮೇಷ್ಟ್ರುಗಳು ಕೂಡ ಇರಬಹುದು. ನಮಗೆ 20, 30, 50 ಜನ ಪಾಠ ಮಾಡಿದಾರಂತ ಅಂದ ತಕ್ಷಣ ಅಷ್ಟು ಜನನೂ ನಮ್ಗೆ ಇಷ್ಟ ಆಗಿರೋದಿಲ್ಲ. ನಮ್ಮಲ್ಲಿರುವಂಥ ಕೆಟ್ಟದನ್ನು ತೆಗೆದು ನಮ್ಮನ್ನು ಒಬ್ಬ ಒಳ್ಳೆ ಪ್ರಜೆಯನ್ನಾಗಿ ಮಾಡಿದಂಥವರು ಕೆಲವೇ ಕೆಲವು ಗುರುಗಳಿರ್ತಾರೆ. ಏನೇ ಆಗಲಿ, ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಗುರುವಿಗೆ ತುಂಬ ದೊಡ್ಡದಾದಂಥ ಒಂದು ಸ್ಥಾನ ಕೊಟ್ಟಿದ್ದೀವಿ. ನಮ್ಮ ಈ ಒಂದು ಭಾರತ ಭೂಮಿಯ ಸಂಸ್ಕೃತಿಯಂತೆ ಗುರುಗಳ ಬಗ್ಗೆ ಗೌರವ, ವಿದ್ಯಾ, ಬುದ್ಧಿ ಇದರ ಮಹತ್ವವನ್ನು ನಾವು ಅರ್ಥಕೊಂಡು ಜೀವನ ಮಾಡಿದ್ರೆ ನಾವೆಲ್ಲರೂ ಕೂಡ ಉದ್ಧಾರ ಆಗ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇಂಥ ಒಂದು ಶುಭ ಸಂದರ್ಭದಲ್ಲಿ ನಿಮಗೆ ತುಂಬ ಇಷ್ಟ ಆದಂಥ ಆ ಗುರುಗಳನ್ನು ನೆನೆಸ್ಕೊಂಡು ಅಟ್ಲೀಸ್ಟ್ ಸೆಪ್ಟೆಂಬರ್ 5ನೇ ತಾರೀಕಾದರೂ ಅವರನ್ನು ಒಂದು ಸಲ ಫೋನ್ ಮಾಡಿ ಮಾತಾಡುವಂಥ ಪ್ರಯತ್ನ ಮಾಡಿ. ಎಲ್ಲೋ ಇರುವಂಥ ಮಹಾತ್ಮನಿಗೆ, ಆ ಪುಣ್ಯಾತ್ಮನಿಗೆ ಮನಸ್ಸಿಗೆ ನೆಮ್ಮದಿ ಆಗ್ತದೆ. ಯಾಕಂದರೆ ವಿದ್ಯಾರ್ಥಿಗಳಾದವರು ನಾವು ಅವರಿಂದ ವಿದ್ಯಾಭ್ಯಾಸವನ್ನು ಪಡ್ಕೊಂಡ್ಬಿಟ್ರೆ ನಾವು ಮುಂದೆ ಜಾಬ್ ಮಾಡ್ತಾಯಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ, ಹಣ ಗಳಿಸ್ತಾ ಇದ್ದೀವಿ. ಯಾವತ್ತಾದರೂ ಒಂದು ತಿಂಗಳ ಪಗಾರ ನಮ್ಮದು, ಯಾವತ್ತಾದರೂ ಒಂದು ತಿಂಗಳ ಸ್ಯಾಲ್ರಿಯನ್ನು ಒಯ್ದು ಆ ಗುರುಗಳಿಗೆ ಕೊಟ್ಟಿದ್ದೀವ? ಇಲ್ಲ. ನಾವು ನಮ್ಮ ಸಂಸಾರ, ನಮ್ಮ ಖರ್ಚು, ನಮ್ಮ ಜೀವನ ಅಂತ ನಾವು ಬ್ಯುಸಿಯಾಗಿ ಹೋಗಿದ್ದೀವಿ. ಹೀಗಿರುವಾಗ ಆ ಗುರುಗಳಿಗೆ ಒಂದೆರಡು ನಿಮಿಷ ಮಾತಾಡಿದರೆ ಆ ದುಡ್ಡು ಕೊಡೋಗಿಂತನೂ ದೊಡ್ಡ ನೆಮ್ಮದಿ, ಗೌರವಗಳು ಅವರಿಗೆ ದೊರಕಂತಾಗ್ತದೆ. ಸೊ ತಪ್ಪದೆ ನಿಮ್ಮ ಇಷ್ಟಪಟ್ಟಂಥ ಅಥವಾ ನಿಮ್ಮ ನೆಚ್ಚಿನ ಗುರುಗಳಿಗೆ ಒಂದು ಫೋನ್ ಕರೆ ಮಾಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಮತ್ತೆ ಸಿಗೋಣ. ನಿಮ್ಮ SNEHAJEEVI.com subscribe ಮಾಡೋದು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.